ಹೆಣ ಎತ್ತಾರೋ ಚರ್ಮ ಪಿಲಿಯಾರೋ ಯಾರೋ ಬಂದು ಮಾಡ್ಬೇಕಷ್ಟೇ. ಇವರೆಲ್ಲ ಬಂದು ನೋಡ್ತಾರೆ.
ಕೆರೆಗೆ ಹೊಂಡಕ್ಕೆ ಹಾಕಿ ಅಂತ
ಕಾರ್ ಕಾರ್
ಕರೆಕ್ಟ್ ಇದೆ, ಮಣ್ಣು ಹಾಕಿರಲ್ಲ, ಆ ಹೊಳಿ ಬರೋದು ಅಲ್ಲಿಗೆ.
ಅಲ್ಲಿ ಹೋಗ್ತಾರೆ ನೋಡ್ರಿ. ಕರೆಕ್ಟ್ ಅಂದ್ರೆ ಅವ್ರ ತೋಟದ ಮೂಲೆ ಐತಲ್ರಿ, ಆ ತೋಟದ ಮೂಲೆ, ಆ ತೋಟದ ಮೂಲೆ ಎಸ್ ಬರ್ಬೇಕದು ಹೊಳೆ.
ಖಂಡಿತ.
ಹ್ಮ್
ನಾನು ಹೋದ್ ಸರಿ ಅಳತೆ ಮಾಡ್ಬೇಕಾರೆ ಅದು ಅಲ್ಲಿತ್ತಲ್ಲ, ಆ ತೆಂಗಿನ ಮರದಿಂದ ಈ ತೆಂಗಿನ ಮರ.
ಈಗ ನೋಡ್ರಿ ಇಲ್ಲಿ.
ಏಳು ಅಡಿ, ಹತ್ತು ಒಂದು ಏಳು ಅಡಿ ಕಂಡು ದೊಡ್ಡ ಹಳ್ಳ ಅದು.
ರವಿ ಅಂದ್ರ
ಯಾಕೆ
ಅದ್ರ ಆಚೆಗೆ ಐದ್ ದಾರಿ ಹೋಗುದು, ಇದು ಆರನೇ ದಾರಿ ನಾವು ಮಾಡ್ಕೊಂಡಿದ್ದೀವಿ.
ಅವ್ರು ಯಾರೋ ಹಿಡ್ಕೊಳ್ರಿ ಕೈ.
ಬೇಡ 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 ಓಯ್.
ನಿನ್ನೆ ಹಚ್ಚೆ ಮರ ಮಕ್ಕಳಿಗೆ ಸಿಕ್ಕತ್ತಾಗ ತೋಡಲು ಬೀದಿ ಹೋಗ ಮಾರ ರೇಣಿ ಪುಸ್ತಕ
ಹ್ಮ್ ವಾಪಸ್ ಬಂದ್ರು ವಾಪಸ್ ಬಂದ್ರು ಅವ್ರು ಇಲ್ಲಿ.
ಏ ಏ ಬಿಡು, ಅಡ್ಡಿಲ್ಲ.
ಈಗ ಫೋಟೋ ನೋಡಿ.
ಅವ್ರು ಹೇಳಿದ್ದೆ ಕರೆಕ್ಟ್.
ಸಕ್ಕರೆ ಇದ್ರೆ ಅವ್ರಿಗೆ.
ಈಗ ಏನ್ ಗೊತ್ತಾ, ನಾವೆಲ್ಲ ಹೇಳ್ಕೊಂಡು ನಮ್ಗೆ ಏನೇನೋ ಮಾಡ್ತೀವಿ ಅಂತ.
ಹೇಳಿದ್ ಕರೆಕ್ಟ್.
ಎಟ್ಲಾ ಹೊಂಟೀರ?
ಹೇಳ್ಬೇಡಿ ಹೇಳ್ಬೇಡಿ.
ಯಾರಿಲ್ಲ, ಗೌರ್ಮೆಂಟ್ ಲ್ಯಾಂಡ್.
ಇಲ್ಲ,
ಇಲ್ಲ ಏನಿಲ್ಲ ಸರ್, ಪರಿಸ್ಥಿತಿ ನಮ್ದು ಏನಾಗಿದೆ ಅನ್ನೋದನ್ನ ನೀವು ಅರ್ಥೈಸ್ಕೊಳ್ಳೇಬೇಕು.
ಇದನ್ನೆಲ್ಲ ಬೇಕೇನ್ರಿ? ಅದನ್ನ ಇದನ್ನ ಈಗ ನಾವು ಅರ್ಥೈಸ್ಕೊಳ್ಳೋದಕ್ಕೆಲ್ಲ ನಾವ್ ಇಲ್ಲಿ ಬಂದಿರೋದು ಅಲ್ಲ, ಸಮಸ್ಯೆ ಬಗೆಹರ್ಲಿಕ್ಕೆ ಇವಾಗ.
ಅದಕ್ಕೆ ಬಂದಿರೋದಲ್ಲ.
ಇಲ್ಲ ಸರ್, ಹಂಗಲ್ಲ.
ಹೇಳದ್ ಕೇಳಿ, ನಿಮ್ ಮನ್ಸಿಂದ
ಸರ್ ಇಪ್ಪತ್ ಮೂವತ್ತು ವರ್ಷ ಇದೆ ಸರ್ ಕೋರ್ಟು ಮನೆ ಕೋರ್ಟು ಮನೆ ಕೋರ್ಟು ಮನೆ. ಬೇಕಾದ್ರೆ ಇಲ್ಲೇ ದಾಖಲೆ ತೆಗೆದು ತೋರಿಸ್ತೀನಿ ಸರ್. ಮೂವತ್ತು ವರ್ಷದಿಂದ ಮೂವತ್ತು
ಕೋರ್ಟ್ ಮನೆ ವಿಚಾರ ಸರ್, ಅದು ಬಸವರಾಜ್ ಗೌಡ್ರು, ನಾಗರಾಜ್ ಗೌಡ್ರು, ಜಗದೀಶ್
ಒಂದ್ ನಿಮಿಷ ಒಂದ್
ಅವ್ರ
ಗೌಡ್ರದ್ದು ಏನೇ ಇರ್ಬೋದು
ನಿಮಿಷ,
ಜಮೀನಿನ ಅವ್ರ ಜಮೀನಿನ ಮೇಲೆ ಸ್ಟೇ ತಂದ್ಕೊಂಡು ನಮ್ಮನ್ನ ಅಲಸ್ತಾ ಇದಾರೆ.
ಏನೇ ಇರ್ಬೋದು, ನಾವು ಈಗ ಇಪ್ಪತ್ತು ಕುಟುಂಬದ ಪ್ರಶ್ನೆ.
ಬರೀ ಸುಳ್ಳು ಸುಳ್ಳು ಕಂಪ್ಲೇಂಟ್ ಕೊಡೋದು, ಕೇಸ್ ಹಾಕೋದು.
ನಾನು ಹೇಳೋದು ಸ್ವಲ್ಪ ಸಮಾಧಾನವಾಗಿ ಕೇಳ್ತೀರಾ?
ಹೇಳಿ
ಬೆಳಗ್ಗೆ ಬಂದು ನಾನು ನಿಮ್ ಸ್ಪಾಟ್ ಯಾವಾಗ ವಿಸಿಟ್ ಮಾಡ್ದೆ?
ಇವತ್ತು.
ಹೌದಲ್ಲ?
ಹ್ಞೂ ಸರ್,
ಅದರ ಅವಶ್ಯಕತೆ ಅಂತ ಅನ್ಸ್ತು, ಅನಿವಾರ್ಯತೆ ಅಂತ ಅನಿಸ್ತು, ಅದಕ್ಕೆ ಬಂದಿದ್ದೀನಿ ಟೈಮ್ ಮಾಡ್ಕೊಂಡು.
ಹ್ಞೂ ಸರ್, ಸರಿ.
ಅರ್ಥ ಮಾಡ್ಕೊಳ್ಳಿ, ನಿಮ್ ಸಮಸ್ಯೆ ಬಗೆಹರಿ ಬಗೆಹರ್ಸಕ್ ಬಂದಿಲ್ಲ ಅನ್ನೋದಾದ್ರೆ ನಾವ್ ಯಾಕೆ ಬರ್ತಿದ್ವಿ ಹೇಳಿ?
ಇಲ್ಲ ಸರ್, ಖಂಡಿತ ಮಾಡಿಕೊಡಿ ಸರ್.
ಹೌದಲ್ವ?
ಹೌದು
ಅದಕ್ಕೆ ನಿಮ್ ಇದನ್ನೇ ನೋಡ್ಲಿಕ್ಕೆ ಸಮಸ್ಯೆ ಏನು ಅನ್ನೋದನ್ನ ತಿಳ್ಕೊಳಕ್ ಬಂದಿದ್ದೀವಿ, ಸ್ವಲ್ಪ ಟೈಮ್ ಕೊಡಿ.
ಅದೇ
ಅದನ್ನೇ ನಾವು ಸಮಾಧಾನ ಕೇಳ್ತಾ ಇದೀವಿ. ನೀವು ಬಂದು ಕಾಲ್ ಇಟ್ಕೊಂಡು ನಾವು ನಿಮ್ ಸೇವೆ ಮಾಡಕ್ಕಿರೋದು.
ಇಲ್ಲ ಸರ್, ಇಲ್ಲ ಸ್ವಾಮಿ, ಅದು ಇದು ಪರಿಸ್ಥಿತಿ ಹಂಗಿಲ್ಲ ಸರ್. ದಯವಿಟ್ಟು ನೀವು ಹೆಂಗಾರು ಮಾಡಿ ಮುಗಿಸೇ ಹೋಗಿ
ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ. ಆಯ್ತು, ನಾವು ನಿಮ್ ಸೇವೆ ಮಾಡಕ್ಕಿರೋದು ಅರ್ಥ ಮಾಡ್ಕೊಳ್ಳಿ. ಅದನ್ನ ನಮ್ಗೆ ಹಂಗ್ ಮಾಡಿದಾಗ ನಮಗೂ ಮುಜುಗರ ಆಗತ್ತೆ, ಹೌದಾ? ಮತ್ತೆ ಇರ್ಲಿ, ಹೇಳಿ ಈಗ ಏನಾಯ್ತು? ಈಗ ಅಲ್ಲಿಂದ ನಂತರ ನೋಡ್ಕೊಂಡ್ ಬಂದಿದೀವಿ.
ಸರ್. ನಾವು ಶಾಲೆಗೆ ಹೋಗ್ಬೇಕು ನೋಡ್ರಿ, ಅಲ್ಲಿತ್ತು ದಾರಿ, ಅದೇ ಮರ, ಆಚೆ ಕಡೆ ಆ ಗುಡ್ಡ.
ಹ್ಮ್ ಹ್ಮ್ ಹ್ಮ್
ಇನ್ನು ನೀವು ಮುಂದೆ ಹೋದ್ರೆ ಇಲ್ಲೇ ಗೊತ್ತಾಗ್ತೈತೆ ನೋಡ್ರಿ. ಇಲ್ಲೊಂದು ಇನ್ನೊಂದು ಎರಡು
ಒಂದ್ ಒಂದ್ ಆ ಕಡೆಯಿಂದ ಮತ್ತೆ ಮತ್ತೆ ಆ ತೆಂಗಿನ ಮರದಿಂದ ಆ ಕಡೆಯವರು ತೊಂದರೆ ಕೊಡಲ್ಲ ನಮ್ಮ.
ನಮ್ದು ಇದೆ ಸರ್ ತೋಟ, ಇಲ್ಲೊಂದು ಅರ್ಧ ಎಕರೆ.
ಈ ದಿನ ಹೆಗ್ಗಟ್ಟು ಗ್ರಾಮಸ್ಥರ ಒಂದು ನಿಯೋಗ ಸಾಗರ ಎ ಸಿ ಅವರನ್ನ ಈ ರಸ್ತೆ ಸಂಪರ್ಕ ಕಡಿತ ಆಗಿದ್ರ ಬಗ್ಗೆ ಮತ್ತು ಹಳ್ಳದ ಕೊರತದ ಧರೆ ಜರಿತದಿಂದ ನಾವು ಇವತ್ತು ಬೆಳಿಗ್ಗೆ ಹೆಗ್ಗಟ್ಟು ಗ್ರಾಮಸ್ಥರು ಅಷ್ಟು ಸೇರಿ ಎ ಸಿ ಅವ್ರನ್ನ ಭೇಟಿ ಮಾಡಿದ್ವಿ. ಎ ಸಿ ಅವರು ಆ ಕ್ಷಣದಲ್ಲಿ ಸ್ಥಳ ಪರಿಶೀಲನೆ ಮಾಡಿ, ನಿಮ್ಮ ತೊಂದರೆಗೆ ನಾನು ಇದ್ದೀನಿ, ನಿಮ್ಮ ಜೊತೆಗೆ ನಾ ಗ್ರಾಮಸ್ಥರ ಜೊತೆಗೆ ನಾನು ಇರ್ತೀನಿ, ಇಪ್ಪತ್ತು ಇಪ್ಪತ್ತೆರಡು ಕುಟುಂಬಕ್ಕೆ ಇವತ್ತು ಸಂಪರ್ಕ ರಸ್ತೆ ಬಂದಾಗುತ್ತೆ ಅಂದ್ರೆ, ತೊಂದರೆ ಆಗುತ್ತೆ ಅಂದ್ರೆ ನಾನು ಆ ಕ್ಷಣದಲ್ಲಿ ನಿಮ್ಮ ಸ್ಥಳ ಪರಿಶೀಲನೆ ಮಾಡ್ತೇನೆ ಅಂತ ಹೇಳಿ ಬಂದು ಸ್ಥಳ ಪರಿಶೀಲನೆ ಮಾಡಿ ನಮಗೆ ನಿಮ್ಗೆ ನ್ಯಾಯ ಒದಗಿಸ್ತಕ್ಕಂಥದ್ದು ಈ ದಾರಿಯ ಸಂಪರ್ಕ ರಸ್ತೆಯನ್ನ ಸುಗಮ ಮಾಡಿ ಕೊಡ್ತೇನೆ, ನಾನಿದ್ದೇನೆ ನಿಮ್ ಜೊತೆಗೆ, ನಾನು ನ್ಯಾಯ ಒದಗಿಸ್ತೇನೆ, ನಾನು ಸಂಬಂಧಪಟ್ಟಂತ ನನ್ನ ಮೇಲಾಧಿಕಾರಿಗಳು ನನಗೂ ಇದ್ದಾರೆ, ನಾನು ಅವ್ರ ಹತ್ರ ಚರ್ಚೆ ಮಾಡಿ ಕೂಡಲೇ ಈ ಗ್ರಾಮಕ್ಕೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗದ ರೀತಿಯಲ್ಲಿ, ಈ ಮಳೆಗಾಲದಲ್ಲಿ ತೊಂದರೆ ಆಗದ ರೀತಿಯಲ್ಲಿ ನಾನು ನಿಮ್ಮ ಗ್ರಾಮಸ್ಥರ ಜೊತೆಗೆ ಇರ್ತೀನಿ ಅಂತಕ್ಕಂಥ ಭರವಸೆಯನ್ನು ಕೊಟ್ಟು ಈಗ ತಹಶೀಲ್ದಾರ್ ಕೂಡ ಎ ಸಿ ಸಾಹೇಬ್ರ ಜೊತೆಗಿದ್ರು. ನಾವು ಎಲ್ಲರೂ ಸೇರಿ ನಮ್ಮ ಸಂಪೂರ್ಣವಾದ ತಾಲೂಕು ಆಡಳಿತ ನಿಮ್ಮ ಜೊತೆಗಿದ್ದು ನಿಮ್ಮ ನಮ್ಮ ನಿಮ್ಮ ಗ್ರಾಮಕ್ಕೆ ಗ್ರಾಮದ ಜನತೆಗೆ ನ್ಯಾಯ ಒದಗಿಸಿಕೊಡ್ತೀವಿ ಅಂತಕ್ಕಂಥ ಭರವಸೆಯೊಂದಿಗೆ ತೆರಳಿದ್ದಾರೆ. ನಾವು ಹಾಗಾಗಿ ಗ್ರಾಮಸ್ಥರು ನಾವು ಸ್ವಲ್ಪ ಸಂತೋಷದಿಂದ ಇದ್ದೀವಿ. ಯಾಕಂದ್ರೆ ಕೂಡಲೇ ನಮ್ಮ ಜೊತೆಗೆ ನಾವು ಮನವಿ ಕೊಟ್ಟ ತಕ್ಷಣದ ನಮ್ಮ ಗ್ರಾಮಸ್ಥರು ಹೋಗಿದ್ರು, ಗ್ರಾಮಸ್ಥರು ಹೋಗಿ ಮನವಿ ಕೊಟ್ಟ ತಕ್ಷಣನೇ ಇವತ್ತು ಸ್ಥಳ ಪರಿಶೀಲನೆ ಮಾಡಿ ನಿಮ್ಗೆ ನ್ಯಾಯ ಒದಗಿಸ್ತಕ್ಕಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಾವು ಎ ಸಿ ಸಾಹೇಬರಿಗೆ ಮತ್ತು ತಾಲೂಕು ದಂಡಾಧಿಕಾರಿ ತಹಶೀಲ್ದಾರ್ ಅವರಿಗೆ ತುಂಬ ಹೃದಯದ ಗ್ರಾಮಸ್ಥರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇವೆ.
ಈ ದಿನ ನಾವು ನಮ್ಮ ರಸ್ತೆಯ ವಿಚಾರವಾಗಿ ತಹಸೀಲ್ದಾರರು ಮತ್ತು ಉಪ ವಿಭಾಗ ವಿಭಾಗಾಧಿಕಾರಿಗಳನ್ನ ಭೇಟಿ ಮಾಡಿದವಾಗ ಅವರು ನಿಮ್ಮಲ್ಲಿ ಏನು ಸಮಸ್ಯೆ ಆಗಿದೆ, ಬಂದು ನಾನು ಸ್ಥಳ ಪರಿಶೀಲನೆ ಮಾಡ್ತೀನಿ ಅಂತ ನಮಗೆ ಆಶ್ವಾಸನೆ ಕೊಟ್ಟು, ಅದೇ ರೀತಿ ತಕ್ಷಣ ಬಂದು ಈಗ ಬ ಈಗ ಸ್ಥಳ ಪರಿಶೀಲನೆ ಮಾಡಿ ಇದನ್ನು ಸಂಪೂರ್ಣವಾಗ ಮಾಹಿತಿಯನ್ನು ಪಡೆದು ಆಮೇಲೆ ಮುಂದಿನ ವಿಷಯವಾಗಿ ಮೇಲಾಧಿಕಾರಿಗಳ ಜೊತೆ ಮಾತಾಡಿ ಇದನ್ನು ಸಂಪೂರ್ಣವಾಗಿ ಬಗೆಹರಿಸ್ತೀವಿ. ಈ ಇಲ್ಲಿ ಮುಖ್ಯವಾದ ವಿಷಯ ಹಳ್ಳ ಹರಿಯೋದ, ಈ ಹಳ್ಳವನ್ನು ಮೂಲ ಹಳ್ಳದಲ್ಲಿ ಹರಿಯುವಂತೆ ಮಾಡ್ಬೇಕಂತಲೂ ಹೇಳಿದ್ದೀವಿ. ಅದೇ ರೀತಿ ಮಾಡ್ತೀವಿ ಅಂತ ಹೇಳಿ ಆಶ್ವಾಸನೆ ಕೊಟ್ಟು ಹೋಗಿರ್ತಾರೆ. ಇದೇ ಮಾಡ್ತಾರೆ ಅನ್ನೋ ಭರವಸೆಯಲ್ಲಿ ನಾವಿರ್ತೀವಿ. ಅಧಿಕಾರಿಗಳಾದಂಥ ಜಿಲ್ಲಾಧಿಕಾರಿಗಳ ಜೊತೆಗೆ ಸಂವಾದ ಮಾಡಿ ಈ ವಿಷಯವನ್ನು ಚರ್ಚೆ ಮಾಡಿ ಆನಂತರ ಇದನ್ನು ಸ್ವಲ್ಪ ಇದನ್ನು ತೀರ್ಮಾನ ಮಾಡ್ತೀವಿ ಅನ್ನೋ ಒಂದು ಭರವಸೆ ಮಾತನ್ನು ಹೇಳಿ ಹೋಗಿರ್ತಾರೆ. ಅದಕ್ಕಾಗಿ ನಾವು ಅವರನ್ನು ಅಭಿನಂದಿಸ್ತೀವಿ.
ಶ್ರೀಪತಿ.